ಒಂದು ನೋಟಿಫಿಕೇಶನ್ ಆಗಿದೆ, ಯಾವುದು? ಲೆಕ್ಕ ಸಹಾಯಕರು, Account Assistant. ಒಳ್ಳೆ ಬ್ಯೂಟಿಫುಲ್ ಪೋಸ್ಟ್ ಇದು ಕೂಡ. ಕೆ ಪಿ ಎಸ್ ಸಿ ಅವರು ಇವತ್ತು ಕಾಲ್ ಮಾಡಿದ್ದಾರೆ. ಪ್ರತಿಯೊಬ್ರು ನೋಟಿಫಿಕೇಶನ್ ನೋಡಿರ್ತೀರಾ, ಆದ್ರೂ ಒಂದು ಬ್ರೀಫ್ ಆಗಿ ಹೇಳ್ಬಿಡೋಣ ಅಂತ ಅಂದ್ಬಿಟ್ಟು ಒಂದು ಸಣ್ಣ ಕ್ಲಾಸ್ ತಗೊಂಡಿದ್ದೀನಿ. ಸೊ ಇನ್ನೂರ ನಲವತ್ತೆರಡು ಪೋಸ್ಟ್ಗಳನ್ನ ಕರೆದಿದ್ದಾರೆ. ಸೊ ಸಂಬಳ ಇಲ್ಲಿದೆ, ಒಳ್ಳೆ ಸ್ಕೇಲ್ ಸಿಗುತ್ತೆ. ಬೆಂಗಳೂರಲ್ಲೆಲ್ಲ ಆದ್ರೆ ಆರಾಮಾಗಿ ಐವತ್ತು ಸಾವಿರ ಆರಾಮಾಗಿ ಬರುತ್ತೆ, ಸಂಬಳ ಆರಾಮಾಗಿ ತಗೋಬಹುದು. ಸೊ ಇದೆಲ್ಲ ಬೇಡ, ಫಸ್ಟ್ ಕೆಲಸ ತಗೊಳೋದು ಮುಖ್ಯ. ಈ ಪೋಸ್ಟ್ಗೆ ಏನು ವಿದ್ಯಾರ್ಹತೆ, ಎಜುಕೇಶನಲ್ ಕ್ವಾಲಿಫಿಕೇಶನ್ ತುಂಬಾ ಜನ ಕೇಳ್ತಾ ಇದ್ದೀರಾ. ಸೊ ಬಿ ಕಾಮ್ ಆಗಿರ್ಬೇಕು, ಇಲ್ಲ ಬಿ ಬಿ ಎಂ ಆಗಿರ್ಬೇಕು, ಅಥವಾ ಬಿ ಬಿ ಎ ಡಿಗ್ರಿ ಅಂತ ಮಾಡ್ತಾರೆ. ಸೊ ಯಾವ್ದಾದ್ರು ಸಾಮಾನ್ಯವಾಗಿ ಬಿ ಕಾಮ್ ಬಿ ಬಿ ಎಂ ನವರು ಜಾಸ್ತಿ ಅಪ್ಲೈ ಮಾಡ್ತಾರೆ. ಸೊ ಎಜುಕೇಶನಲ್ ಕ್ವಾಲಿಫಿಕೇಶನ್ ಇದು. ಸುಮ್ನೆ ಪದೇ ಪದೇ ವಾಟ್ಸಪ್ ಅಲ್ಲಿ ಸರ್ ಏನ್ ಕ್ವಾಲಿಫಿಕೇಶನ್ ಪದೇ ಪದೇ ಕೇಳಕ್ ಹೋಗ್ಬಿಡಿ, ಇಲ್ಲಿ ಹೇಳಿದೀನಿ. ಸೊ ನೀಟಾಗಿ ನೋಡ್ಕೊಳ್ಳಿ. ಸೊ ಟೋಟಲ್ ಎಷ್ಟು? ಇನ್ನೂರ ನಲವತ್ತೆರಡು ಪೋಸ್ಟ್. ಎಜುಕೇಶನಲ್ ಕ್ವಾಲಿಫಿಕೇಶನ್ ಇಲ್ಲಿದೆ. ಸೊ ಇನ್ನ ಫೀಸ್ ಎಷ್ಟಿದೆ? ಆರ್ನೂರು ರೂಪಾಯಿ ಇದೆ ಜಿ ಎಂ. ಇನ್ನ two A two B three A three ಬಿಗಳಿಗೆ three hundred rupees, ಮಾಜಿ ಸೈನಿಕರಿಗೆ ಐವತ್ತು ರೂಪಾಯಿ, S C S T category one ಅಂಗವಿಕಲ ವಿದ್ಯಾರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ. ಬಟ್ ಇನ್ನೊಂದು ಕಂಡೀಷನ್, ಈ ಪ್ರೋಸೆಸಿಂಗ್ ಇದೆಲ್ಲ ಎಕ್ಸಾಮ್ ಪ್ರೋಸೆಸ್ ಎಲ್ಲ ಮಾಡ್ಬೇಕು ಅಂತಂದ್ರೆ ಆ ಪ್ರೋಸೆಸಿಂಗ್ ಫೀಸ್ ಅಂದ್ಬಿಟ್ಟು ಮೂವತ್ತೈದು ರೂಪಾಯಿ ತಗೋತಾರೆ. ಬಟ್ ಇದನ್ನ ಎಲ್ಲರೂ ಪೇ ಮಾಡಬೇಕು, ವೆರಿ ಇಂಪಾರ್ಟೆಂಟ್. ಈ ಮೂವತ್ತೈದು ರೂಪಾಯಿನ S C S T category one ಅಂಗವಿಕಲ ವಿದ್ಯಾರ್ಥಿಗಳು, ಮಾಜಿ ಸೈನಿಕರು ಎಲ್ಲರೂ ಕೂಡ ಪೇ ಮಾಡ್ಬೇಕು ಈ ಮೂವತ್ತೈದು ರೂಪಾಯಿನ, ಆಯ್ತಾ? ಆಮೇಲೆ ನಮಗೆ ಫೀಸ್ ಎಕ್ಸೆಂಪ್ಷನ್ ಇದೆ ಅಂತ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಇದ್ಬಿಟ್ಟಿರ, ಮೂವತ್ತೈದು ರೂಪಾಯಿನ ಪೇ ಮಾಡ್ಲೇಬೇಕು. ಸೊ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಇದು ಕೂಡ. ಸೊ ಇನ್ನ ಮೈನ್ ಪೋಸ್ಟ್ಗಳೇನಾಯ್ತು, ಎಷ್ಟು ಪೋಸ್ಟ್ ಇದೆ ಎಲ್ಲ ಹೇಳಿದೀವಿ. ಈಗ ಎಕ್ಸಾಮ್ ಹೆಂಗಿರುತ್ತೆ? ಸೊ ಎಕ್ಸಾಮು ಒಟ್ಟು ಎರಡು ಪೇಪರ್ ಇರುತ್ತೆ. ಸೊ ಟೋಟಲ್ ಎರಡು ಪೇಪರ್ ಇರುತ್ತೆ. ಸೊ ಒಂದ್ ಪೇಪರು ನೂರ್ ಮಾರ್ಕ್, ಇನ್ನೊಂದು ಪೇಪರ್ ನೂರ್ ಮಾರ್ಕ್. ಸೊ ಯಾಕಪ್ಪ ಈ ಸ್ಲೈಡ್ ಹಾಕಿದೀವಿ ಅಂತಂದ್ರೆ, ಸೊ ನೆಗೆಟಿವ್ ಮಾರ್ಕಿಂಗ್ ಇದೆ. ಸೊ ಮೇಯ್ನ್ ಆಗಿ ನೀವು ಫೋಕಸ್ ಮಾಡ್ಬೇಕಾಗಿರೋದು ನೆಗೆಟಿವ್ ಮಾರ್ಕಿಂಗ್ ಇದೆ, ವೆರಿ ಇಂಪಾರ್ಟೆಂಟ್. ಕಾಲ್ ಭಾಗ ಅಂದ್ರೆ ಜೀರೋ ಪಾಯಿಂಟ್ ಟೂ ಫೈವ್ ನೋಡಿ ಇಲ್ಲಿದೆ. ಸೊ ನಾಲ್ಕು ಕ್ವಶನ್ ತಪ್ಪಾದ್ರೆ ಒಂದ್ ಮಾರ್ಕ್ಸ್ ಹೋಗುತ್ತೆ, ಆಯ್ತಾ? ಅಂದ್ರೆ ಒಂದು ಕ್ವಶನ್ಗೆ ಕಾಲ್ ಮಾರ್ಕ್ಸ್ ಮೈನಸ್ ಆಗುತ್ತೆ. ವೆರಿ ಇಂಪಾರ್ಟೆಂಟ್. ನೆಗೆಟಿವ್ ಎಕ್ಸ್ ಇದೆ ಅನ್ನೋದು ನಿಮ್ಮ ತಲೆಯಲ್ಲಿರ್ಲಿ. ಆಮೇಲೆ ಪೇಪರು ಸ್ವಲ್ಪ ನೀವ್ ಅನ್ಕೊಂಡಂಗೆ ಬೇಸಿಕ್ ಲೆವೆಲ್ ಅಲ್ಲಿ ಬರಲ್ಲ, ಅಡ್ವಾನ್ಸ್ ಲೆವೆಲ್ ಅಲ್ಲಿ ಬರುತ್ತೆ. ಬಟ್ ಕಟ್ ಆಫ್ ಕೂಡ ಕಡಿಮೆ ನಿಂತ್ಕೊಳ್ಳುತ್ತೆ. ಸೊ ಚೆನ್ನಾಗಿ ಪ್ರಿಪೇರ್ ಮಾಡಿ. ಬಟ್ ನೆಗೆಟಿವ್ ಇದೆ, ಮೈಂಡ್ ಅಲ್ಲಿ ಅದು ಇಟ್ಕೊಳ್ಳಿ. ಸೊ ಅವಾಗ್ಲೇ ಹೇಳ್ದೆ ಎರಡು ಪತ್ರಿಕೆಗಳಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಪೇಪರ್ ಏನೇನಿರುತ್ತೆ ನೋಡಿ. ಪೇಪರ್ ಒನ್ ಸಾಮಾನ್ಯ ಜ್ಞಾನ, ನೂರು ಅಂಕಗಳಿಗೆ ಒಂದೂವರೆ ಗಂಟೆ ಇರುತ್ತೆ. ಸೊ ಇಲ್ಲಿದೆ ನೋಡಿ, ಸಿಲೆಬಸ್ ಕೂಡ ಹಾಕ್ಬಿಟ್ಟಿದ್ವಿ. ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಕೇಳ್ತಾನೆ. ಸಾಮಾನ್ಯ ವಿಜ್ಞಾನ, ಜನರಲ್ ಸೈನ್ಸ್, ಜಾಗ್ರಫಿ, ಸಮಾಜ, ಭಾರತೀಯ ಸಮಾಜ ಮತ್ತು ಅದರ ಬೆಳವಣಿಗೆಗಳ ಇತಿಹಾಸಗಳು, ಇದೆಲ್ಲ ನೀವು ಇದೇ ಟಾಪಿಕ್ ಅಂತ ಹುಡ್ಕೊಂಡು ಹೋಗ್ಬಿಡಿ. ನೀವೇನ್ ಜನರಲ್ ಆಗಿ history, geography, economy, polity, science, current affairs, mental ability ಏನ್ ಓದ್ತಿರಲ್ಲ ಅದೇ ಸಿಲೆಬಸ್ಸೇ, ಆಯ್ತಾ? ನೀಟಾಗಿ ಓದ್ಕೊಳ್ಳಿ. ಆಮೇಲೆ ಇದು ಸ್ವಲ್ಪ ನೆಟ್ಟಲ್ಲಿ ಅಲ್ಲೆಲ್ಲ ಸಿಗುತ್ತೆ, ಸ್ವಾತಂತ್ರ್ಯ ನಂತರದಲ್ಲಿ ಕರ್ನಾಟಕದ ಭೂ ಸುಧಾರಣೆಗಳು. ಈ ಕೆ ಎಸ್ ಮೈನ್ಸ್ ಅಲ್ಲೆಲ್ಲ ಸ್ವಲ್ಪ ಒಂದು ಒಂದು ಎಂಟತ್ತು ಪೇಜ್ ಇದೆ, ನೋಡ್ಕೊಳ್ಳಿ. ಇದು ಕೂಡ ಕೇಳ್ಬೋದು, ಒನ್ ಆರ್ ಟೂ ಕ್ವಶನ್ಸ್ ಇದರಿಂದ ಬರ್ಬೋದು ಭೂ ಸುಧಾರಣೆಗಳಿಗೆ ಸಂಬಂಧಪಟ್ಟಂಗೆ. ಆಮೇಲೆ ಸ್ವಲ್ಪ ಕರ್ನಾಟಕ ಸಾಮಾಜಿಕ ಸಾಂಸ್ಕೃತಿಕ ಇತಿಹಾಸದ ವಿಚಾರಗಳು ಅಂದ್ರೆ ನಮ್ಮ ಕರ್ನಾಟಕದ ಕಲೆ ಸಾಹಿತ್ಯದ ಬಗ್ಗೆ ಸ್ವಲ್ಪ ಕೇಳ್ತಾನೆ. ಸೊ ಇನ್ ಮಿಕ್ಕಿದ್ದೆಲ್ಲ ಜನರಲ್ ಆಗಿ ಓದ್ದಂಗೆ ಹೇಳದ್ನಲ್ಲ, ಈ ಸಬ್ಜೆಕ್ಟ್ಗಳನ್ನ ಏನ್ ಓದ್ತಿರಲ್ಲ ಮಾಮೂಲಿ ಫೋಕಸ್ ಮಾಡ್ದಂಗೆ ಫೋಕಸ್ ಮಾಡಿ. ಸೊ ಇನ್ನು ಸಿಲೆಬಸ್ ರೂರಲ್ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಅಂದ್ಬಿಟ್ಟು ಡೀಟೇಲ್ಡ್ ಆಗಿ ಪಿ ಡಿ ಓ ಓದ್ದಂಗೆ ಓದ್ಕೊಂಡ್ ಕುತ್ಕೊಂಡ್ಬಿಟ್ಟಿರ. ಸೊ ಬೇಸಿಕ್ ಆಗಿ ನಮ್ಮ ಪಂಚಾಯತ್ ರಾಜ್ ಆರ್ಟಿಕಲ್ಸ್ಗಳು, ಆಮೇಲೆ ಸ್ಟ್ರಕ್ಚರ್ ಹೆಂಗಿದೆ, ಸೊ ಬೇಸಿಕ್ ಆಯ್ತಾ. ತುಂಬಾ ಈ ಫಸ್ಟ್ ಚಾಪ್ಟರ್ ಅಂತಾರಲ್ಲ ಹಂಗೆ ಈ ಪಂಚಾಯತ್ ರಾಜ್ ಗ್ರಾಮೀಣಾಭಿವೃದ್ಧಿಯಲ್ಲಿ ಬೇಸಿಕ್ ಆಗಿ ಓದ್ಕೋಬೇಕು. ತುಂಬಾ ಅದನ್ನೇ ಪಿ ಎಚ್ ಡಿ ತರ ಮಾಡೋ ತರ ಓದಕ್ ಹೋಗ್ಬೇಡಿ. ಸೊ ಇದು ಪೇಪರ್ ಒನ್ ಸಂಬಂಧಪಟ್ಟಂಗೆ. ಇನ್ನ ಪೇಪರ್ ಟು ಬಹಳ ಇಂಪಾರ್ಟೆಂಟ್ ರೋಲ್. ಸೊ ಇದು ಕೂಡ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಇದಕ್ಕೆ ಟೂ ಅವರ್ಸ್, ಎರಡು ಗಂಟೆ. ಪೇಪರ್ ಒನ್ಗೆ ಒಂದೂವರೆ ಗಂಟೆ, ಪೇಪರ್ ಟೂಗೆ ಎರಡು ಗಂಟೆ ಕೊಟ್ಟಿದ್ದಾರೆ. ಸೊ ಎರಡೂ ಪೇಪರ್ ಅಲ್ಲೂ ನೆಗೆಟಿವ್ ಇರುತ್ತೆ. ಸೊ ಜನರಲ್ ಕನ್ನಡ ಮೂವತ್ತೈದು ಮಾರ್ಕ್ಸ್ಗೆ, ಜನರಲ್ ಇಂಗ್ಲಿಷ್ ಮೂವತ್ತೈದು ಮಾರ್ಕ್ಸ್ಗೆ, ಕಂಪ್ಯೂಟರ್ ಜ್ಞಾನ ಮೂವತ್ತು ಮಾರ್ಕ್ಸ್ಗೆ, total hundred marks, very important. So ಈಗ ಪೇಪರ್ ಒನ್ ಗೊತ್ತಾಯ್ತು, ಪೇಪರ್ ಟೂ ಗೊತ್ತಾಯ್ತು. ಸೊ ಎಷ್ಟು ಏಜ್ ಇರಬೇಕು ಅಪ್ಲಿಕೇಶನ್ ಹಾಕೋದಕ್ಕೆ? ಹದಿನೆಂಟು ವರ್ಷ ಆಗಿರ್ಬೇಕು ಮಿನಿಮಮ್. ಜನರಲ್ ಮೆರಿಟ್ ಅವ್ರಿಗೆ ಮೂವತ್ತೈದು ವರ್ಷ. ಇನ್ನು two A two B, three A three B ಅವ್ರಿಗೆ ತರ್ಟಿ ಏಯ್ಟ್ ಇಯರ್ಸ್ ಅಲ್ಲಿವರೆಗೂ ಹಾಕ್ಬೋದು. ಆಮೇಲೆ S C S T category one forty years ವರೆಗೂ ಇಷ್ಟು ಏಜ್ ಲಿಮಿಟ್ಸ್ ಅಲ್ಲಿರುವಂತರು ಅಪ್ಲೈ ಮಾಡಬಹುದು. ಇನ್ನ ಅರ್ಜಿ ಹಾಕ್ಬೇಕು ಯಾವತ್ತಿಂದ? ಇಪ್ಪತ್ತ್ ಮೂರನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಇಪ್ಪತ್ಮೂರು ಮಾರ್ಚ್ ಇಂದ. ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಇಪ್ಪತ್ಮೂರು ಏಪ್ರಿಲ್, ಇಪ್ಪತ್ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ಮೂರು, ಒಂದ್ ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಸೊ ಫೀಸ್ ಪೇ ಮಾಡೋದಕ್ಕೆ ಇಪ್ಪತ್ನಾಲ್ಕು ಏಪ್ರಿಲ್ ಲಾಸ್ಟ್ ಡೇಟ್. ಎಲ್ಲಿ ಸರ್ ಅಪ್ಲಿಕೇಶನ್ ಹಾಕೋದು ಅಂದ್ರೆ ನೋಡಿ, ಇಲ್ಲಿ K P S C website ಇದೆಯಲ್ಲ, ಈ ಲಿಂಕ್ ಮುಖಾಂತರ ನೀವು ಅಕೌಂಟ್ ಅಸಿಸ್ಟೆಂಟ್ಗೆ ಅಪ್ಲಿಕೇಶನ್ ಹಾಕಿ. ಸೊ ಚೆನ್ನಾಗಿರುತ್ತೆ ಜಾಬು, ಮಿಸ್ ಮಾಡ್ಕೋಬೇಡಿ. ತುಂಬಾ ಜನ ಅಯ್ಯೋ ಪೋಸ್ಟ್ ಕಮ್ಮಿ ಇದೆಯೇನೋ ನಮಗ್ ಸಿಗುತ್ತೋ ಹಿಂಗೆಲ್ಲ ವರಿ ಮಾಡ್ಕೋಬೇಡಿ. ಎಷ್ಟೋ ಜನ ಈ ಸಿಲೆಬಸ್ ನೋಡ್ಬಿಟ್ಟೆ ಅರ್ಧ ಜನ ಅಪ್ಲಿಕೇಶನ್ ಹಾಕಕ್ ಹೋಗಲ್ಲ. ಸೀರಿಯಸ್ ಆಗಿ ಓದ್ಬಿಟ್ಟು ಅಪ್ಲಿಕೇಶನ್ ಹಾಕಿ, ಆರಾಮಾಗಿ ಒಂದೇ ಪೋಸ್ಟ್ ನಿಮಗೆ ಬೇಕಾಗಿರೋದು ಸಿಗುತ್ತೆ, ಆಯ್ತಾ? ಸೊ ಇಷ್ಟು ಕೂಡ ಬೇಸಿಕ್ ಇನ್ಫಾರ್ಮೇಶನ್ ನಮ್ಮ group C package specially for ಏನು ಸ್ಟ್ಯಾಟಿಸ್ಟಿಕಲ್ ಇನ್ಸ್ಪೆಕ್ಟ್ರು, ಸ್ಟ್ಯಾಟಿಸ್ಟಿಕಲ್ ಆಫೀಸರ್, ಮತ್ತೆ ಈಗ ಕಾಲ್ ಮಾಡಿದಾರಲ್ಲ ಅಕೌಂಟ್ ಅಸಿಸ್ಟೆಂಟ್, ಎಲ್ಲದಕ್ಕೂ ಕೂಡ ನಮ್ಮ ಸ್ಪರ್ಧಾ ಚಿಗುರು ಆಪ್ ಅಲ್ಲಿ ಒಂದು ಗ್ರೂಪ್ ಸಿ ಪ್ಯಾಕೇಜ್ ಅಂತ ಇದೆ. ಏನ್ ಸಿಲೆಬಸ್ ಇದೆಯಲ್ಲ ನಿಮ್ಮ K P S C specify ಮಾಡಿದಾರಲ್ಲ, ಅದೇ ಸಿಲೆಬಸ್ ಅಲ್ಲಿ ಡಿಟೇಲ್ಡ್ ಆಗಿದೆ. ಬಹಳ ಬ್ಯೂಟಿಫುಲ್ ಥಿಯರಿ ಕ್ಲಾಸ್, ಖುಷಿ ಖುಷಿಯಾಗಿ ಕೇಳಿ. ಸೊ ನಿಮ್ಗೆ ಏನೇ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಈ ಸ್ಕ್ರೀನ್ ಮೇಲೆ ಈ ನಂಬರ್ ಕಾಣಿಸ್ತಿದೆಯಲ್ಲ, ವಾಟ್ಸಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಕಳಿಸಿದ ತಕ್ಷಣನೇ ಎಲ್ಲ ಡೀಟೇಲ್ಸು ನಿಮ್ಮ ವಾಟ್ಸಪ್ಪಿಗೆ ಬರುತ್ತೆ, ಆಯ್ತಾ? So end of the day ಹೆಂಗಿರ್ಬೇಕು ಹೇಳಿ? ಖುಷಿ ಖುಷಿಯಾಗಿರ್ಬೇಕು, ಜೀವನದಲ್ಲಿ ಒಂದು ಒಳ್ಳೆ ಕೆಲಸ ತಗೋಬೇಕು, ಸೊ ಬಿಂದಾಸಾಗಿ ಲೈಫ್ ಲೀಡ್ ಮಾಡ್ಬೇಕು. ಸೊ ನಮ್ಮನ್ನ ನಂಬ್ಕೊಂಡಿರೋರ್ನ ತುಂಬಾ ಟಾಪ್ ಅಲ್ಲಿ ಇಡ್ಬೇಕು, ಆಯ್ತಾ? ಸಿಗೋಣ, ಚೆನ್ನಾಗಿ ಓದಿ. ಇದಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ ಬ್ಯಾಂಕು, ಕರೆಂಟ್ ಅಫೇರ್ಸ್ ಏನೇನ್ ಬೇಕು ಅದೆಲ್ಲ ಕ್ಲಾಸ್ ಮಾಡೋಣ ಫ್ರೀ ಇದ್ದಾಗ, ನಾನ್ ಫ್ರೀ ಇದ್ದಾಗ ಕಂಡೀಷನ್, ಆಯ್ತಾ? ಸೊ ಇರ್ಲಿ, ಸಿಗೋಣ. Good night, bye, take care.